Hello hi friends, Meghamanju S J vlog. ಇದು ನನ್ನ ಸೆಕೆಂಡ್ ವಿಡಿಯೋ. ತುಂಬ ದಿನ ಆದಮೇಲೆ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದಕ್ಕೆಲ್ಲ ಬೇಜಾರು ಮಾಡ್ಕೋಬೇಡಿ, ಏಕೆಂದರೆ ನಾನು ಸ್ವಲ್ಪ ಫೋನ್ ಪ್ರಾಬ್ಲಮ್ ಇರೋದ್ರಿಂದ ವೀಡಿಯೋ ಅಪ್ಲೋಡ್ ಮಾಡೋಕೆ ಆಗ್ತಾನೆ ಇರಲಿಲ್ಲ. ಹಂಗಾಗಿ ಈಗೆಲ್ಲ ಕ್ಲಿಯರ್ ಮಾಡ್ಕೊಂಡು ಈಗ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ.
ಕಂಟಿನ್ಯೂಸ್ ಆಗಿ ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಲಾಗ್ ಮಾಡ್ತೀನಿ.
ಡೈಲಿ ಲಾಗ್ ಮಾಡ್ತೀನಿ.
ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇರಲಿ. ಇದನ್ನು ನೋಡ್ತಿದ್ರೆ ನಿಮಗೆ ಗೊತ್ತಾಗ್ತಿದ್ದೆ ಏನು ಅಂತ ಸ್ವೀಟು. ಇದನ್ನು ನೋಡ್ತಿದ್ರೆ ನಿಮಗೆ ಚೈಲ್ಡ್ಹುಡ್ ನೆನಪಾಗ್ತದೆ ಅಲ್ವಾ? ಇವತ್ತಿನ ರೆಸಿಪಿ ನಾನು ಒಂದು ಸ್ಪೆಷಲ್ ಆಗಿರುವಂತಹ ಟೇಸ್ಟಿಯಾಗಿ ಮಾಡಬಹುದಾದಂತಹ ಹಾಲ್ಕೋವ ಅಥವಾ ಹಾಲ್ಕೋ ಏನು ಬೇಕಾದರೂ ಕರಿಬೋದು. ಇದಕ್ಕೆ ನಾನಾ ಥರ ಹೆಸರುಗಳಿದ್ದಾವೆ. ಸೂಪರ್ ಟೇಸ್ಟಿಯಾಗಿ ಮಾಡಬಹುದಾದಂತಹ ಹಾಲ್ಕೋ. ಇದಕ್ಕೆಲ್ಲ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಲೀಸ್ಟ್ ಮಾಡಿದ್ದೀನಿ. ಒಂದು ಕಪ್ ಮೈದಾ, ಅರ್ಧ ಕಪ್ ತುಪ್ಪ ಅಥವಾ ಎಣ್ಣೆ. ತುಪ್ಪ ಇದ್ರೆ ತುಪ್ಪ ಯೂಸ್ ಮಾಡಿ, ಇಲ್ಲ ಎಣ್ಣೆನೇ ಯೂಸ್ ಮಾಡಿ. ಮುಕ್ಕಾಲು ಕಪ್ ಸಕ್ಕರೆ ಪುಡಿ, ಎರಡು ಟೇಬಲ್ ಸ್ಪೂನ್ ಏಲಕ್ಕಿ. ನೋಡಿ, ಒಂದು ಪ್ಯಾನ್ಗೆ ಬಿಸಿಗಿಟ್ಟಿದ್ದೀನಿ. ಇದು ತುಪ್ಪ ಹಾಕ್ತಿದ್ದೀನಿ. ತುಂಬ ಸಿಂಪಲ್ಲಾಗಿ ಹಾಲ್ಕೋ ಮಾಡ್ಬೋದು, ಜಾಸ್ತಿ ಏನು ಟೈಮ್ ಬೇಕಾಗಲ್ಲ. ತುಪ್ಪ ಕಾದ್ಮೇಲೆ ಒಂದು ಕಪ್ ಮೈದಾ ಹಾಕ್ತಿದ್ದೀನಿ. ಮೇಲೆ ಇಟ್ಕೊಂಡು ಮಾಡಬೇಕು. ಜಾ ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದರೆ ಫುಲ್ಲು ಸೀದಂಗೆ ಆಗ್ಬಿಡುತ್ತೆ, ಒತ್ಬಿಡುತ್ತೆ, ಟೇಸ್ಟು ಬೇರೆ ಥರ ಬಂದ್ಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿ. ನಾನು ಹೇಳೋ ಥರ ಮಾಡಿದರೆ ಸೇಮ್ ಹೊರಗಡೆ ಸಿಗುತ್ತಲ್ಲ, ಚಿಕ್ಕ ವಯಸ್ಸಲ್ಲೆಲ್ಲ ನಾವು ತಿಂತಿದ್ವಲ್ಲ ಅದೇ ಥರ ಟೇಸ್ಟಿಯಾಗಿ ನಾವು ಮನೆಯಲ್ಲೇ ಮಾಡ್ಕೋಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಈ ಸ್ವೀಟು ಬಾಯಲ್ಲಿಟ್ಟರೆ ಕರಗಬೇಕು ಆ ಥರ ಇರುತ್ತೆ. ಬಾಯಲ್ಲಿ ಇಟ್ಟಿದ ತಕ್ಷಣ ಕರ್ಗೋಗುತ್ತೆ, ಕಳ್ಳೋಗುತ್ತೆ, ತಿನ್ನುವ ಇಲ್ವೋ ಅನ್ನೋ ಥರ ಆಗ್ಬಿಡುತ್ತೆ.
ಹಾಲ್ಕೋವ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂಥ ಸ್ವೀಟು. ಪ್ರತಿಯೊಬ್ಬರು ಬಾಲ್ಯದಲ್ಲಿ ನೆನಪಿಸುವಂಥ ಒಂದು ಸ್ವೀಟ್ ಅಂತ ಹೇಳ್ಬೋದು. ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಕಳವರೆಗೂ ಇಷ್ಟ ಆಗುವಂಥ ಸ್ವೀಟು ಹಾಲ್ಕೋ. ಹಾಲ್ಕೋ ಪೇಡ ಅಥವಾ ಹಾಲ್ಕೋವ ಏನು ಬೇಕಾದರೂ ನಾನಾ ಥರ ಹೆಸರುಗಳಿದ್ದಾವೆ, ಕರಿಬೋದು. ನಾವು ಚಿಕ್ಕವರಿದ್ದಾಗ ಐವತ್ತು ಪೈಸೆ ಒಂದು ರೂಪಾಯಿಗೆಲ್ಲ ಕೊಟ್ಟು ತಿಂತಿದ್ವಿ. ನೀವು ಚಿಕ್ಕವರಿದ್ದಾಗ ಎಷ್ಟು ರೂಪಾಯಿ ತಿಂತಿದ್ರಿ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ಸೊ ನೋಡಿ, ಇದನ್ನು ಉರಿತಾ ಉರಿತಾ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಆದರೆ ನಾವು ಹಾಕಿರುವಂಥ ಏನು ತುಪ್ಪ ಇರುತ್ತೆ, ತುಪ್ಪ ಇದ್ದರೆ ತುಪ್ಪ, ಎಣ್ಣೆ ಇದ್ದರೆ ಎಣ್ಣೆನ ಹಾಕ್ಬೋದಲ್ಲ. ಅದರಲ್ಲಿ ನಾವು ತುಪ್ಪ ಹಾಕಿ ಮಾಡ್ತಿರೋದ್ರಿಂದ ಏನು ತುಪ್ಪ ಇರುತ್ತೆ ಅದು ಮೈದಾ ಜೊತೆ ಫುಲ್ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗಿ ಕೈ ಬಿಡ್ದಾಗ ಉರಿತಾ ಇರಬೇಕು. ಈಗ ಆಲ್ರೆಡಿ ಹತ್ತು ನಿಮಿಷ ಆಗಿದೆ, ಇನ್ನು ಹತ್ತು ನಿಮಿಷ ಸಾಕು ಹಾಲ್ಕೋ ಆಗೋಕ್ಕೆ. ಉರಿಯೋ ಪ್ರೊಸೀಜರ್ ಏನಿರುತ್ತೆ ಅದು ಪರ್ಫೆಕ್ಟಾಗಿದ್ದರೆ ಹೊರಗಡೆ ಏನು ಸಿಗುತ್ತೆ ಹಾಲ್ಕೋ ಅದೇ ಥರ ಮನೇಲಿ ಟೇಸ್ಟಿಯಾಗಿ ಮಾಡ್ಕೋಬೋದು. ಉರಿಯೋ ಪ್ರೊಸೀಜರ್ ಪರ್ಫೆಕ್ಟಾಗಿರಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಬೇಕು, ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಬಾರ್ದು. ಸ್ಮೆಲ್ಲು ಚೇಂಜ್ ಆಗಬೇಕು ಉರಿತಾ ಉರಿತಾ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು.
ಯಾವುದೇ ಗಂಟು ಇಲ್ಲದೇ ಇರೋ ಥರ ಚೆನ್ನಾಗಿ ಹುರ್ಕೊಂಡ್ರೆ ಗಂಟುಗಳು ಆಗಲ್ಲ. ಹಾಗೆ ಮೈದಾ ಹಿಟ್ಟಿದೆ, ಮೈದಾ ಹಿಟ್ಟು ಏನಿದೆ ಅದ್ರ ಜೊತೆ ತುಪ್ಪ ಏನಿದೆ ಅದು ಬೇರೆ ಬೇರೆ ಆಗುತ್ತೆ. ಸೊ ನೋಡಿ, ಇವಾಗ ಗಟ್ಟಿ ಗಟ್ಟಿ ಆಗ್ತಿದೆಯಲ್ಲ, ಅದನ್ನು ಇದೇ ಥರ ಉರಿತಾ ಉರಿತಾ ಹೋದಾಗ ತುಪ್ಪ ಏನಿದೆ ಅದು ಮೈದಾ ಹಿಟ್ಟೊಳಗಡೆ ತುಪ್ಪ ರಿಲೀಸ್ ಆಗ್ತಾ ಹೋಗುತ್ತೆ.
ನೋಡಿ, ಇವಾಗ ಕೋವಾ ಥರ ನಿಮಗೆ ಕಾಣಿಸ್ತಾ ಹೋಗುತ್ತೆ. ನೋಡಿರ್ಬೋದು ನೀವು, ಕೋವಾ ತರ್ತಿರಲ್ಲ ಸ್ವೀಟ್ ಮಾಡೋಕ್ಕೆಲ್ಲ, ಅದೇ ಥರ ಟರ್ನ್ ಆಗ್ತಾ ಉರಿತಾ ಉರಿತಾ ಟರ್ನ್ ಆಗ್ತಾ ಹೋಗುತ್ತೆ. ಸೊ ಸುಮಾರು ಇದನ್ನು ಒಂದು ಇಪ್ಪತ್ತು ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಂಡ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಇಪ್ಪತ್ತು ನಿಮಿಷ ಕಾಲ ಹುರ್ಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಇಪ್ಪತ್ತು ನಿಮಿಷ ಹುರಿಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಂಡ್ರೆ ಅಷ್ಟು ನಿಮಗೆ ಚೆನ್ನಾಗಿ ಬರಲ್ಲ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಇಪ್ಪತ್ತು ನಿಮಿಷ ನಾನಿಲ್ಲಿ ಹುರಿದು ಹುರಿದಿದ್ದೀನಿ. ಇಪ್ಪತ್ತು ನಿಮಿಷ ಹುರಿದಾದ್ಮೇಲೆ ಪರ್ಫೆಕ್ಟಾಗಿರುವಂಥ ಅದೇ ಟೇಸ್ಟಲ್ಲಿ ನನಗೆ ರೆಡಿಯಾಗಿದೆ. ಇದಕ್ಕೆ ತುಂಬ ಪೇಷನ್ಸ್ ಇರಬೇಕು. ಈ ಥರ ಹುರಿತಾ ಹುರಿತಾ ಕಲರ್ ಚೇಂಜ್ ಆಗುತ್ತೆ, ಕಲರ್ ಚೇಂಜ್ ಆಗ್ತಾ ಹೋಗುತ್ತೆ. ಹಾಗೇ ಒಂದು ಒಳ್ಳೆ ಪರಿಮಳ ಹುರಿತಾ ಹುರಿತಾ ನಮಗೆ ಗೊತ್ತಾಗುತ್ತೆ. ಚೆನ್ನಾಗಿರುವಂಥ ಸ್ಮೆಲ್ಲು ಇದರಿಂದ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ನೋಡಿ, ಇದರಿಂದ ಸ್ಪೂನಲ್ಲೂ ಕೂಡ ತುಪ್ಪ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಪಾತ್ರೆಯಲ್ಲಿ ತುಪ್ಪ ರಿಲೀಸ್ ಆಗೋಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಇದು ಪರ್ಫೆಕ್ಟಾಗಿ ಹುರಿದಿದೆ ಅಂತ ಅರ್ಥ. ಒಂದು ಒಳ್ಳೆ ಸ್ಮೆಲ್ ಬಂದರೆ ಸಾಕು, ಹುರಿದಿದೆ ಅಂತ ಅರ್ಥ. ತಕ್ಷಣ ಗ್ಯಾಸನ್ನು ಆಫ್ ಮಾಡಿ. ಗ್ಯಾಸನ್ನು ಆಫ್ ಮಾಡಿದ ಮೇಲೆ ಸ್ವಲ್ಪ ಹೊತ್ತು ಕೈ ಆಡಿಸಿ, ಇಲ್ಲ ಅಂದರೆ ಬೇರೆ ಪಾತ್ರೆಗೆ ಟರ್ನ್ ಓವರ್ ಮಾಡಿ, ಇಲ್ಲ ಅಂದರೆ ಅದೇ ಪಾತ್ರೆಯಲ್ಲಿ ಸ್ವಲ್ಪ ಹೊತ್ತು ಆರಿಸಿ. ಸ್ವೀಟ್ ನಿಮಗೆ ಸ್ವೀಟ್ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕೊಳ್ಳಿ. ಅಂದರೆ ಒಂದು ಸ್ಪೂನ್ ಏಲಕ್ಕಿ ಪುಡಿ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಹಿಟ್ಟು ಸಕ್ಕರೆ ಪುಡಿ ಜೊತೆ ಚೆನ್ನಾಗಿ ಮಿಕ್ಸ್ ಆಗಿದೆ ನೋಡಿ. ಈಗ ಒಂದು ಪ್ಲೇಟ್ಗೆ ಬಟರ್ ಪೇಪರ್ ಹಾಕ್ತಿದ್ದೀನಿ. ಬಟರ್ ಪೇಪರ್ ಹಾಕಿ ಅದ್ರ ಮೇಲೆ ಒಂದು ಎರಡು ಸ್ಪೂನ್ ತುಪ್ಪ ಹಾಕ್ತಿದ್ದೀನಿ. ತುಪ್ಪ ಹಾಕಿ ಎಲ್ಲ ಕಡೆಗೂ ಸ್ಪ್ರೆಡ್ ಮಾಡಿ ಕಲಸಿರೋ ಹಿಟ್ಟನ್ನು ಅದಕ್ಕೆ ಹಾಕ್ತಿದ್ದೀನಿ. ಹಿಟ್ಟನ್ನು ಹಾಕಿದ ಮೇಲೆ ಕೈಯಿಂದ ಚೆನ್ನಾಗಿ ಒತ್ತಿ ಒತ್ತಿ ಪೇಡೆ ಯಾವ ಆಕಾರಕ್ಕಿರುತ್ತೋ ಆ ಆಕಾರಕ್ಕೆ ಒತ್ತಿ ಒತ್ತಿ ಸಾಫ್ಟಾಗಿ ಮಾಡಿದ್ದೀನಿ. ನಾನು ಈಗ ಸ್ವಲ್ಪ ತಣ್ಣಗಿರೋದ್ರಿಂದ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಈಗಲೇ ಕಟ್ ಮಾಡ್ತಿದ್ದೀನಿ. ನೋಡಿ, ಕಟ್ ಮಾಡ್ತಿದ್ದೀನಿ. ಕರಗುವಷ್ಟು ಹಾಲ್ಕೋವ ರೆಡಿಯಾಗಿದೆ. ತುಂಬ ಚೆನ್ನಾಗಿ ಬಂದಿದೆ. ನಾವು ಚಿಕ್ಕವರಿದ್ದಾಗ ಚಿಕ್ಕ ಚಿಕ್ಕದಾಗಿ ಸಿಗ್ತಿತ್ತಲ್ಲ ಹಾಲ್ಕೋವ, ಅದೇ ಸೈಜಲ್ಲಿ ನಾನು ಕೂಡ ಕಟ್ ಮಾಡಿದ್ದೀನಿ. ನಿಮಗೆ ಬೇಕಾದರೆ ದೊಡ್ಡ ದೊಡ್ಡ ಸೈಜಲ್ಲಿ ಕಟ್ ಮಾಡ್ಕೋಬೋದು. ನನಗೆ ಚಿಕ್ಕ ಚಿಕ್ಕದಾಗಿ ಇಷ್ಟ, ಹಂಗಾಗಿ ನಾನು ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಗಟ್ಟಿ ಬೇಕು ಅಂತ ಅಂದ್ಬಿಟ್ಟು ಫ್ರಿಜ್ ಒಳಗೆ ಒಂದು ಹತ್ತು ನಿಮಿಷ ಇಡ್ತಿದ್ದೀನಿ.
ನಿಮಗೆ ಬೇಕು ಅಂದರೆ ಇಟ್ಕೊಳ್ಳಿ, ಇಲ್ಲಾಂದರೆ ಬೇಡ.
ಹತ್ತು ನಿಮಿಷ ಆಯಿತು. ಹತ್ತು ನಿಮಿಷ ಆದಮೇಲೆ ತೆಗಿತಿದ್ದೀನಿ. ಹಾಲ್ಕೋವ ರೆಡಿ. ತುಂಬಾ ಪ್ರತಿಯೊಬ್ಬರಿಗೂ ಇಷ್ಟ ಆಗುವಂಥ, ಪ್ರತಿಯೊಬ್ಬರು ತಿಂದಿರುವಂಥ ಹಾಲ್ಕೋವ ರೆಡಿಯಾಗಿದೆ. ಸೊ ಇವತ್ತಿನ ರೆಸಿಪಿ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇವತ್ತಿನ ರೆಸಿಪಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ. ಇನ್ನು ಕಂಟಿನ್ಯೂಸ್ ಆಗಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಇಷ್ಟು ದಿನ ಆಗ್ತಿರೋದಕ್ಕೆ ಏನು ಬೇಜಾರು ಮಾಡ್ಕೋಬೇಡಿ. ಇನ್ನು ಕಂಟಿನ್ಯೂಸ್ ಆಗಿ ಅಪ್ಲೋಡ್ ಮಾಡ್ತೀನಿ. ಹೀಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನಿಮಗೆ ಯಾವ ಥರ ರೆಸಿಪಿ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿದ್ದಾಳೆ, ಕೊನೆಗೆ ಕೇಳಿಸ್ಕೊಳ್ಳಿ. Thank you for watching.
Hello everyone, today we did Halkova. It is so nice, you also do and eat. My mother did. It is so nice, you also eat. Thank you for watching.